ಪಾಣಾಜೆ ಚಾಂಬ್ರಿ ಪರಿಸರದಲ್ಲಿ ಚಿರತೆ ಪ್ರತ್ಯಕ್ಷವಾಗಿದೆ. ಗಡಿಗ್ರಾಮ ಬೆಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ kerala ಅರಣ್ಯ ಇಲಾಖೆಯವರು ಚಿರತೆಯನ್ನ ಬಿಟ್ಟಿರುವ ಶಂಕೆ ವ್ಯಕ್ತವಾಗಿದ್ದು ಜನ ಭಯಭೀತರಾಗಿದ್ದಾರೆ. ಈ ಬಗ್ಗೆ ಅರಣ್ಯ ಇಲಾಖೆಗೆ ಶಾಸಕ ಅಶೋಕ್ ಕುಮಾರ್ ರೈ ಅವರು ಕರೆ ಮಾಡಿ ಚಿರತೆ ಹಿಡಿಯಲು ತಕ್ಷಣ ಸೂಕ್ತ ವ್ಯವಸ್ಥೆಯನ್ನ ಮಾಡಿ ಹಾಗೂ ಹೆಚ್ಚುವರಿ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡುವಂತೆ ತಿಳಿಸಿದ್ರು. ಒಂದು ವೇಳೆ ಈ ಚಿರತೆಯನ್ನ ಕೇರಳದವರು ಬಿಟ್ಟಿದ್ದು ಹೌದಾದರೆ ಅದೇ ಚಿರತೆಯನ್ನ ಹಿಡಿದು ಅವರ ಕಚೇರಿ ಎದುರು ಬಿಡಿ ಎಂದು ಖಡಕ್ ಆಗಿ ಸೂಚನೆ ನೀಡಿದ್ದಾರೆ.
ಏನೋ ಪಾಣಾಜೆಯಲ್ಲಿ ಹುಲಿ ಚಿರತೆ ಎಲ್ಲ ಬಿಟ್ಟಿದ್ದಾರಂತೆ ಅಂತ ಅದು.
ಅದೇ ಸರ್, ಚೆಕ್ ಮಾಡ್ಲಿಕ್ಕೆ ಹೌದು, ನಾನು ಕೇರಳದ ಮ್ಯಾನೇಜರ್ ಅಂತ ಕೇಳಿದೆ ಸರ್.
ಹ್ಞೂ
ಅವ್ರು ನನಗೆ ಹೇಳಿದ್ರು, ನಾವು ಬೆಳ್ಳೂರು ಹತ್ರ ಬಿಟ್ಟಿರೋದು, ನಿಮ್ಮ ವಾಯ್ಸ್ ಬಿಟ್ಟಿಲ್ಲ ಅಂತ.
ಎಲ್ಲಿ ಎಲ್ಲಿ?
ಕರ್ನಾಟಕದಲ್ಲಿ ಬೆಳ್ಳೂರು ಸರ್, ಸುಳ್ಯ ಪದವುದು ಆ ಕಡೆ ಬೆಳ್ಳೂರು ಇದೆಯಲ್ಲ ಸರ್, ಅಲ್ಲಿ ಬಿಟ್ಟಿರೋದು ಅಂತ.
ಹಾಂ,
ನಮ್ಮ ಕರ್ನಾಟಕ ಬಿಟ್ಟಿಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಬೆಳ್ಳೂರಲ್ಲಿಯಾ?
ಬೆಳ್ಳೂರು ಬೆಳ್ಳೂರು ಗ್ರಾಮ ಪಂಚಾಯತಿ ಬರ್ತದೆ ಈ ನಮ್ಮ ಕಿನ್ನಿಂಗಾರಲ್ಲಿ ಇದೆಯಲ್ಲ ಸರ್.
ಸ್ಪೀಕರಲ್ಲಿ. ಹಾಂ ಹಾಂ, ಗಾಡಿ.
ಅದೇ ಸರ್, ನಿನ್ನೆ ನೈಟ್ ಕ್ಯಾಮ್ರಾ ಚೆಕ್ ಮಾಡ್ಬೇಕಿದ್ರೆ ಅಲ್ಲಿ ನಮ್ಮ ಕಾಟುಕುಕ್ಕೆಗೆ ಹೋಗುವಲ್ಲಿ ಒಂದು ವೈನ್ ಶಾಪ್ ಇದೆಯಲ್ಲ ಸರ್, ಮತ್ತೆ ಅಂತ ಆ ಕ್ಯಾಮ್ರಾದಲ್ಲಿ ಅವ್ರದ್ದು ಬೆಳಿಗ್ಗೆ ಗಾಡಿ ಕಡೆ ಪಾಸ್ ಆಗಿದೆ ಸರ್.
ಹಾಂ ಹಾಂ ಹಾಂ
ಅದೇ ಸರ್, ನಮ್ಮವರಿಗೆ ನಮ್ಮ ಚಾಂಬ್ರಿ ಹತ್ರ ಒಂದು ಭಟ್ರ ಮನೆಗೆ ಹೋಗುವಲ್ಲಿ ಒಂದು ಸಿ ಸಿ ಟಿವಿ ಇದೆ ಸರ್, ಅದನ್ನು ಮತ್ತು ಆರ್ಲಪದ ಸೊಸೈಟಿ ಹತ್ರ ಎರಡು ಸಿ ಸಿ ಟಿವಿ ಇದೆ, ಅದೆರಡು ಚೆಕ್ ಮಾಡ್ಲಿಕ್ಕೆ ಹೇಳಿದೆ ಸರ್.
ಹಾಂ ಹ್ಞೂ
ನಿಮಗೆ ಚೆಕ್ ಮಾಡಿ ಹೇಳಿ.
ಚೆಕ್ ಮಾಡಿ, ಏನು ರಿಪೋರ್ಟ್ ಮಾಡಿ ಏನಿದೆ ಅಂತ ಅಂತ ಎಲ್ಲಿ ಬಿಟ್ಟಿದ್ದಾರೆ, ಏನು ಬಿಟ್ಟಿದ್ದಾರೆ.
ಆಯ್ತು ಆಯ್ತು ಆಯ್ತು, ಹೌದೌದು ಸರ್.
ಬೈ ಚಾನ್ಸ್ ಇಲ್ಲದ್ರಲ್ಲಿ ಬೋನಾದರೂ ಇಡಬೇಕಲ್ಲ.
ಇಲ್ಲ, ನಮ್ದು ಬೋನದಲ್ಲಿ ಇದೆ.
ಬೋನು ಇಟ್ಟು ಅದನ್ನು ಹಿಡಿದು ಅವರ ಆಫೀಸ್ ಎದುರುಗಡೆ ಬಿಟ್ಟು ಬನ್ನಿ.
ಹಾಗೆ ಹಾಗೆ ಮಾಡ್ತೇವೆ ಸರ್. ಅವರಿಗೆ ನಾನು ಕೇಳಿದಾಗ ಅವ್ರು ಹೇಳಿದ್ದಾರೆ ಕರ್ನಾಟಕದಲ್ಲಿ ಬಿಟ್ಟಿಲ್ಲ.
ಎಲ್ಲಾದರೂ ಇಲ್ಲಿ ಬಿಟ್ಟಿದ್ರೆ ಅದನ್ನು ಹಿಡಿದ್ರೆ ಅವರ ಆಫೀಸ್ ಎದುರುಗಡೆ ಬಿಟ್ಟು ಬರಬೇಕು.
ಸರಿ ಸರ್, ಸರಿ ಸರ್, ಆಯ್ತು ಆಯ್ತು ಶೂರ್ ಸರ್, ಆಯ್ತು ಆಯ್ತು.
ಅವ್ರು ಹೇಳಬೇಕಲ್ಲ, ಈಗ ಪ್ರಾಣಿಗಳಿಗೆ ತೊಂದರೆ ಕೊಡೋದಲ್ಲ ಅವರು.
ಹೌದು ಹೌದು ಸರ್, ನಮಗೆ ಅವರು ಅಟ್ಲೀಸ್ಟ್ ಒಂದು ಇನ್ಫಾರ್ಮ್ ಕೂಡ ಮಾಡಿರೋದು ಏನೇ ಗೊತ್ತೇ ಇಲ್ಲ ಸರ್.
ಹ್ಞೂ, ನೀವು ಅಲ್ಲಿ ಸ್ವಲ್ಪ ಗಾರ್ಡೆಲ್ಲ ಹಾಕಿ, ಪೊಲೀಸು ನಿಮ್ಮ ಫಾರೆಸ್ಟ್ನವರೆಲ್ಲ ಗಾರ್ಡ್ ಹಾಕಿ
ಹಾಂ ಹಾಂ ಹೇಳಿದೆ ಸರ್ ನಮ್ಮ. ಹಾಂ ಸರಿ ಸರ್,
ಹಾಕಿ ಅಲ್ಲಿ ಪ್ರಿಕಾಷನ್ ತಗೋಬೇಕು.
ಸರಿ ಸರ್, ಸರಿ ಸರ್.
ಗ್ರಾಮಸ್ಥರೆಲ್ಲ ಹೆದರಿದ್ದಾರೆ, ಮಕ್ಕಳು ಶಾಲೆಗೆ ಹೋಗ್ಲಿಕ್ಕೆ ಹೆದರ್ತಾರೆ.
ಹೌದೌದು ಸರ್, ಆಯ್ತು ಆಯ್ತು
ಸೊ ಪ್ರಿಕಾಷನ್ ತಗೊಳ್ಳಿ, ಸ್ವಲ್ಪ ಗಾರ್ಡ್ ಜಾಸ್ತಿ ಹಾಕಿ ಅಲ್ಲಿಗೆ, ಅಬ್ಸರ್ವೇಷನ್ ಇರಲಿ.
ಆಯ್ತು ಆಯ್ತು, ಸರಿ ಸರ್.